ಕ್ಯಾಥೋಲಿಕ್ ಬಿಷಪ್ ಹೌಸ್ನಲ್ಲಿ ಒಂದು ಆಡಿಯೋ ಸಂಭಾಷಣೆಯ ವಿಡಿಯೋ ವಿಚಾರವಾಗಿ ನಡೆದಂಥ ಗೊಂದಲಗಳಿಗೆ ಸಂಬಂಧಪಟ್ಟಂತೆ ಮೈಸೂರು ಡಿವಿಜನ್ ಕ್ಯಾಥೋಲಿಕ್ ಕ್ರಿಶ್ಚಿಯನ್ ಅಸೋಸಿಯೇಷನ್ ವತಿಯಿಂದ ಸುದ್ದಿಗೋಷ್ಠಿಯನ್ನ ನಡೆಸಲಾಯಿತು. ಮೈಸೂರು ಬಿಷಪ್ ಹೌಸ್ನಲ್ಲಿ ಫಾದರ್ ಜಾನ್ ಸಿಕ್ವೇರಾರವರು ಪ್ರಸ್ತಾಪ ಮಾಡಿರುವ ವಿಶ್ರಾಂತ ಧರ್ಮಾಧ್ಯಕ್ಷರಾದ ಕನಿಕಾ ದಾಸ್ ವಿಲಿಯಂ ರವರ ಕೊಲೆಗೆ ಸಂಚು ಮಾಡಲಾಗಿದೆ. ಈ ಆಡಿಯೋ ಸಂಭಾಷಣೆಯಲ್ಲಿ ಮಾತನಾಡಿರುವುದು Father Gnanaprakash, Father Rohan, Father Anthony Raj ಮತ್ತಿತರರು ಎಂದು ಹೇಳಿರುವ ವಿಚಾರವು ಸತ್ಯಕ್ಕೆ ದೂರವಾಗಿರುತ್ತದೆ. ವಿಶ್ರಾಂತ ಧರ್ಮಾಧ್ಯಕ್ಷರಾದ ಕನ್ನಿಕಾ ದಾಸ್ ವಿಲಿಯಂ ಅವರ ಮೇಲಿನ ಗಂಭೀರವಾದಂಥ ನಮ್ಮ ಧರ್ಮಸಭೆಯ ವಿರುದ್ಧ ನಡವಳಿಕೆಗಳ ವಿವರಗಳು ಶಿಸ್ತು ಸಮಿತಿಯ ವಿಚಾರಣಾ ಆಯೋಗದಿಂದ ನಮ್ಮ ಜಗದ್ಗುರುಗಳಾದ ಪೋಪ್ ಫ್ರಾನ್ಸಿಸ್ ರವರ ಬಳಿ ತಲುಪಿದ ಕಾರಣ ಬಿಷಪ್ ವಿಲಿಯಂ ರವರನ್ನ ಕಳೆದ ಏಳು ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮೈಸೂರು ಧರ್ಮಕ್ಷೇತ್ರದಿಂದ ದೂರ ಇರುವಂತೆ ಪೋಪ್ ಜಗದ್ಗುರುಗಳು ಆದೇಶವನ್ನ ಹೊರಡಿಸಿದರು. ಬಿಷಪ್ ವಿಲಿಯಂ ರವರು ಮತ್ಯಾವ ಮಾರ್ಗ ಇಲ್ಲದೆ ನಮ್ಮ ಜಗದ್ಗುರುಗಳ ಬಳಿ ರಾಜೀನಾಮೆ ಕೊಟ್ಟಿದ್ದ ಕಾರಣ ಹದಿಮೂರು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಪೋಪ್ ಜಗದ್ಗುರುಗಳು ಪತ್ರದಲ್ಲಿ ಸ್ಪಷ್ಟವಾಗಿ ಧರ್ಮ ಪ್ರಾಂತ್ಯದಲ್ಲಿನ ಸಂಕಷ್ಟದ ಪರಿಸ್ಥಿತಿ ಮತ್ತು ಚರ್ಚ್ ಒಳಿತಿಗಾಗಿ ರಾಜೀನಾಮೆಯನ್ನ ಸ್ವೀಕರಿಸಲಾಗಿದೆ ಎಂದು ಸ್ಪಷ್ಟವಾಗಿ ತಿಳಿಸಿದ್ದಾರೆ ಎಂದು ಸುದ್ದಿಗೋಷ್ಠಿಯಲ್ಲಿ ಎಂಡಿಸಿಸಿಎ ಮಾಹಿತಿಯನ್ನ ತಿಳಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಎಂಡಿಸಿಸಿಎ ಅಧ್ಯಕ್ಷರಾದ J Stephen Sujith, Father Gnanaprakash, Father Rohan, Father Anthony Raj, Johnson Benna, Maria Francis, Elvin, Ambrose George ಉಪಸ್ಥಿತರಿದ್ದರು.
ಎಲ್ಲ ನೋಡ್ತಾ ಇರ್ತಾರೆ ಮೇಲೆ ನಮ್ಮ ಜಗದ್ಗುರುಗಳು, ಅಲ್ಲಿನ ಕಚೇರಿಯವರು ಎಲ್ಲ ನೋಡ್ತಾ ಇರ್ತಾರೆ, ಎಲ್ಲ ವೀಡಿಯೋಗಳೆಲ್ಲ ಅಲ್ಲೂ ಹೋಗ್ತವೆ. ಸೊ ಇಮ್ಮಿಡಿಯೇಟು ನಿಂದು ನ್ಯೂಸೆನ್ಸ್ ಅತಿ ಆಯಿತು, ರಾಜೀನಾಮೆ ಕೊಡಬೇಕು ಅಂತ ರಾಜೀನಾಮೆ ತಗೊಂಡಿದ್ದಾರೆ. ಡಿ ಎನ್ ಎ ಟೆಸ್ಟ್ಗೆ ಫೇಲ್ ಹೋಗೋಕ್ಕೆ ಹಿಂಜರಿದಿರೋ ಕಾರಣದಿಂದ ಅವ್ರನ್ನ ರಾಜೀನಾಮೆ ತಗೊಂಡಿರೋದು. ಅವ್ರಿಗೆ ಇದನ್ನು ರಜೆ ತೆರಳಕ್ಕೆ ಕೇಳಿದ್ರಲ್ಲ, ರಜೆ ತೆರಳಕ್ಕೆ ಏಳು ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅಕ್ಟೋಬರ್ ಅಕ್ಟೋಬರ್ ತಿಂಗಳಲ್ಲಿ ಅವ್ರಿಗೆ ಹೇಳ್ತಾರೆ. ಅವರು ಹೋಗಲ್ಲ, ತಳ್ಳಾಡ್ಕೊಂಡು ಬರ್ತಾರೆ. ಆವಾಗ ಜನವರಿ ಏಳನೇ ತಾರೀಕು ಅವ್ರನ್ನ ತಾವು ರಜೆ ಮೇಲೆ ಹೋಗಿ ಇಲ್ಲಿರಬೇಡಿ ಅಂತ ಇಪ್ಪತ್ತ್ಮೂ ಇಪ್ಪತ್ತ್ಮೂರು ಜನವರಿಯಲ್ಲಿ ಕಳಿಸ್ತಾರೆ ಅವ್ರನ್ನ. ಯಾವುದು ಅಲ್ಲ, ಒಳಗೆ ಇಂಟರ್ನಲ್ ಅವರು, ನಾನು ಇಂಟರ್ನಲ್ ಅವ್ರಿಗೆ ಏನು ಇನ್ಸ್ಟ್ರಕ್ಷನ್ ಇರುತ್ತೆ, ಡಿ ಎನ್ ಎ ಟೆಸ್ಟ್ಗೆ ಹೋಗ್ಬೇಕು, ಎಲ್ಲ fathers D N A D ತೀರ್ಮಾನ ಮಾಡಿ ಇವರು ಡಿ ಎನ್ ಎ ಟೆಸ್ಟ್ಗೆ ಹೋಗಬೇಕು, ಒಳಪಡಿಸಿ ಅಂತಲೇ ಡಿಮಾಂಡ್ ಮಾಡಿದ್ದು ಅಲ್ಲಿ. ಯಾವುದು ಅದು ವಿಚಾರಗಳು ನಮ್ಮ ಧರ್ಮಸಭೆಯಲ್ಲಿ ಎಲ್ಲರೂ ಮಾತಾಡ್ತಾರಂಥ ವಿಚಾರ. ಅವ್ರಿಗೆ ಡಿಮಾಂಡ್ ಮಾಡಿದ್ದೆ ನಾವೂ ಅದನ್ನೇ. ಅವರು ಸಂಸಾರಸ್ಥರು, ಅವ್ರನ್ನ ಡಿ ಎನ್ ಎ ಟೆಸ್ಟ್ಗೆ ಒಳಪಡಿಸಿ ಅಲ್ಲಿ ಕ್ಲೀನಾಗಿ ಅವರು ಸನ್ಯಾಸಿ ಅಂತ ಬಂದರೆ ನಾವಿಲ್ಲಿ ಅಕ್ಸೆಪ್ಟ್ ಮಾಡೋಣ ಅನ್ನೋದೇ ಬಂದಿದ್ದು.
ಮೂರು ಬಿಷಪ್ ಕಮಿಟಿ ಬಂದ್ರಲ್ಲ, ಆ ಕಮಿಟಿ ಒಂದು ರೂಮ್ ಒಳಗೆ ಅವರೆಲ್ಲರ ವಿಚಾರಗಳನ್ನ ತಗೊಂಡ್ರು. ಅಲ್ಲಿ ಏನು ಶೇಖರಣೆ ಮಾಡಿದ್ರು ಎಲ್ಲ maximum ninety percent D N A ಟೆಸ್ಟೇ ಬಂದಿದ್ದಲ್ಲಿ ತಗೊಂಡೋಗಲ್ಲಿ ಸಬ್ಮಿಟ್ ಮಾಡಿದ್ರು. ನಾನು ಆ ಕಮಿಟಿ ಫೇಸ್ ಮಾಡಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು ಇಂಟರ್ನಲ್ ಕಮಿಟಿ ಎನ್ಕ್ವೈರಿನ ನಾನು ಫೇಸ್ ಮಾಡಿದ್ದೀನಿ. ನಾನು ಅದ್ರ ಬಗ್ಗೆನೇ ಪ್ರಸ್ತಾಪ ಮಾಡಿದೆ, ಸ್ವಾಮಿ ಇವ್ರಿಗೆ ಡಿ ಎನ್ ಎ ಮುಗಿಸ್ಬಿಟ್ರೆ ಕ್ಲೀನ್ ಹ್ಯಾಂಡು, ಇನ್ನೇನಾದ್ರು ಇರಲಿ ಬೇರೆ ಆಪಾದನೆ, ದುಡ್ಡಾಗಿ ದುಡ್ಡಂದಾಗಿರಲಿ ಮತ್ತೊಂದಾಗಿರಲಿ ಮ್ಯಾನೇಜ್ಮೆಂಟ್ that is different. ಇವರು ಸನ್ಯಾಸಿ ಆಗಿರೋಕ್ಕೆ ಲಾಯಕ್ಕಿಲ್ಲ, ಇವರು ಡಿ ಎನ್ ಎ ಟೆಸ್ಟ್ ಒಳಪಡಿಸಿ ಅಂತ ನಾನೂ ಇಟ್ಟಿದ್ದೆ. ಆ ಇಟ್ಟಿರೋ ವಿಚಾರನೇ ಅಲ್ಲಿಗೆ ತಲುಪಿ ಅದರಿಂದ ಅವ್ರಿಗೆ ಆ ಯಾವ ಆರೋಪ ಸರ್? ಆರೋಪ ಅಲ್ಲ, ನಾನು ಹೇಳ್ತಾ ಇರೋದು ಕೇಳಿ ಸರ್. ಇಲ್ಲಿ ಅದಕ್ಕೆ ಕನೆಕ್ಟಿವ್ ಆಗಂಥ ವಿಚಾರಗಳು ಅಲ್ಲಿ ಆ ಲೇಡಿಗೆ ಹ್ಞೂ ಹ್ಞೂ ಅಲ್ಲ ಸರ್, ಆ ಲೇ ನಾನು ಹೇಳ್ತಾ ಇರೋದು ಕೇಳಿ ಸರ್. ಇಲ್ಲಿ ಆಯಿತು, ನೀವು ಹೇಳಿದ್ದು ನನಗೆ ಅರ್ಥ ಆಯಿತು. ನಾನೇನು ಹೇಳ್ತಾ ಇದ್ದೀನಿ, ಆ ವ್ಯಕ್ತಿಗೆ ಮದುವೆ ಆಗಿದೆ ಅಂತ ಹೇಳೋ ಲೇಡಿ ಜೊತೆ ಎಲ್ಲ ಡಾಕ್ಯುಮೆಂಟ್ಸು ಮ್ಯಾಚ್ ಆದಾಗ ಇವರ ಬ್ಯಾಂಕ್ ಅಕೌಂಟ್ಗಳು ಆ ಲೇಡಿ ಯೂಸ್ ಮಾಡ್ತಾ ಇರುವಾಗ, ಕಾರ್ ಕೊಟ್ಟಿರೋದು ಇವರು ಅವರಿಂದ ಡೈರೆಕ್ಟ್ ವಿಲಿಯಮ್ಮಿಂದ ಆ ಲೇಡಿ ಕೊಟ್ಟಿರುವಾಗ ಇವರ ಈಗ ಅದಕ್ಕೆ ವಿವರಣೆ ಕೊಡೋಕ್ಕೆ ಆ ಹೆಸರು ಏನು ಉಲ್ಲೇಖ ಆಗಿದ್ದು, ಫಾದರ್ ಮುಂದೆ ಬಂದಿದ್ದಾರೆ, ನಿಮ್ಮ ಎದುರುಗಡೆನೇ ಮಾತಾಡ್ತಾ ಇದ್ದಾರೆ. ಇರೋ ವಿಚಾರ ಪ್ರೆಸ್ ನೋಟಲ್ಲಿ ಕೊಟ್ಟಿದ್ದೀನಿ. ಎಲ್ಲ ಎಲ್ಲ ಫ್ಯಾಬ್ರಿಕೇಟೆಡ್, ಅದು ಆಡಿಯೋ ಆ ವಿಡಿಯೋ ಫ್ಯಾಬ್ರಿಕೇಟೆಡ್ ಅಂತ ನಾವು ಸ್ಪಷ್ಟೀಕರಣ ಕೊಡ್ತಾ ಇದ್ದೀವಿ. ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಇಲ್ಲ, ವ್ಯಾಟಿಕನ್ ಸರ್ ಚೆನ್ನಾಗಿ ಲಾ ಆಫ್ the land, ಹಿಂಗೆ ಲಾ ಆಫ್ the land ಅವಳದ.
ಸರ್, ರಾಜೀನಾಮೆ ಕೊಟ್ಟಿದೆ ಅಂತ ಅನೌನ್ಸ್ ಮಾಡಿದ್ದು ನಮ್ಮ ಪೋಪ್ ಜಗದ್ಗುರುಗಳ ಒಂದು ಆದೇಶ. ಅವರು ಯಾಕೆ ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ನಾವು ಕೆಲವೊಂದು ಆರೋಪ ಪಟ್ಟಿಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಕುಲಂಕುಷವಾಗಿ ತನಿಖೆ ಮಾಡಿ ನಿರ್ಧಾರ ತಗೊಳ್ಳೋದು ಅವರು, ನಾವಲ್ಲ. ಆರೋಪನ ನೂರ ಮೂವತ್ತು ಮಂದಿನೂ ಆರೋಪ ಮಾಡಬೇಕು ಅಂತ ಏನು ಕಾನೂನಿಲ್ಲ. ಆರೋಪ ಒಬ್ಬ ಮಾಡಿದ್ರೆ ಸಾಕು, ಅಲ್ಲಿ ಸತ್ಯಾಂಶ ಇರಬೇಕು. ನೂರ ಮೂವತ್ತು ಮಂದಿನ ಆರೋಪ ಮಾಡೋ ಅವಶ್ಯಕತೆ ಇಲ್ಲ. ಅದಕ್ಕೋಸ್ಕರ ನಾವು ಮಾಡಿರೋ ಒಂದು ಆ ಒಂದು ಲೆಟ್ರಲ್ಲಿ ದಾಖಲೆ ಪೂರಕವಾದಂಥ ದಾಖಲೆಗಳನ್ನು ಹಾಕಿ ನಾವು ಕಳಿಸಿರೋದು. ನಾವೇ ಅಲ್ಲಿ ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ, ಜಡ್ಜ್ಮೆಂಟ್ ಕೊಟ್ಟಿರೋದು ನಮ್ಮ ಉನ್ನತ ಅಧಿಕಾರಿಗಳು. ಅದಕ್ಕೆ ನಾವು ತಲೆಬಾಗಿದ್ದೀವಿ.
ಆಗಿದೆ. ವರದಿ ಕೊಡೋರು ಈಗ ವರದಿ ಆಧಾರದ ಮೇಲೇ ಈಗ ಮೊನ್ನೆ ನ್ಯೂಸ್ ಬಂದಿರೋದು. ಅವರು ರಿಸಿಗ್ ಅದು ನಮ್ಮ ಆಂತರಿಕ ಇರೋದು, ವರದಿ ನಮ್ಮ ಹತ್ರ ಇಲ್ಲ, ಆದರೆ ವರದಿಯ ಫಲಿತಾಂಶ ಬಂದಿದೆ. ಹೌದು, ಸುಳ್ಳು. ಹಾಂ, ಸರಿ, ಪ್ರೂವ್ ಮಾಡಿ. ನಾ ನೀವು ಕೇಳ್ತಾ ಇರೋದು ನೀವು ಯಾವ ವರದಿ ಯಾವ ವರದಿ ಕೇಳ್ತಾ ಇದ್ದೀರಾ? ಯಾವ ವರದಿ? ಅದನ್ನು ನಾವು ಕೊಡೋಕ್ಕಾಗಲ್ಲ, ಅದು ನಮ್ಮ ಆಂತರಿಕ ವಿಷಯ. ಹಾಂ, ಒಬ್ ಒಬ್ಬರು ಕೇಳಿದ್ರೆ ನಾನು ಉತ್ತರ ಕೊಡ್ಬೋದು. ಹಾಂ.